ಲಕ್ಷ ಎದ್ದಮ್ಮ, ಟೈಮ್ ಆಯಿತು.
ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೆ ಗೌರಿ, ಪ್ರಭಾತೆ ಕರದರ್ಶನ. ಸಮುದ್ರವಸನೆ ದೇವಿ ಪರ್ವತಶನ ಮಂಡಲೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಸಮಸ್ಯೆ.
ಏನು ಮಗನೇ ಇದು ಮಾಡ್ಕೊಂಡಿದ್ದು ನೀನು?
ಭೂತಾಯಿ ನಮಸ್ಕಾರ ಮಾಡ್ಕೊಂಡೆ.
ಭೂತಾಯಿ ನಮಸ್ಕಾರ ಯಾಕೆ ಮಾಡ್ಕೊಂಡೆ ನೀನು ಅದನ್ನು?
ಅದು ದೇವರಲ್ವಾ ಅಮ್ಮ, ಅದಕ್ಕೆ ನನ್ನ ಕ್ಷಮಿಸ್ಬಿಡವ್ವ ಅನ್ಬೇಕು. ಅದಕ್ಕೆ ಅದು ಈಗ ಕ್ಷಮಿಸ್ಬಿಡ್ತಾರೆ.
ಯಾಕೆ? ನಾವೇನು ತಪ್ಪು ಮಾಡಿದ್ದೀವಿ?
ನಾವೇ ಹಂಗೆ ತುಳಿದ್ರೆ ಹಿಂಗೆ ಅದು ಶಾಪ ಕೊಟ್ಟು ಬಿಡ್ತದೆ.
ಹ್ಞೂ ಓ, ನಾವು ಡೈಲಿ ತುಳಿತೀವಲ್ಲ ಅದಕ್ಕೆ. ಅದಕ್ಕೆ ಏನಂತ ಕೇಳ್ಕೊಂಡೆ?
ಅದು ತಥಾಸ್ತು ಅನ್ನಲ್ಲ.
ಹಾಂ.
ಹಿಂಗೆ ಶಾಪ, ಅದು ತಥಾಸ್ತು ಅನ್ನಲ್ಲ.
ಹ್ಞೂ.
ಹಿಂಗೆ ಶಾಪ ಕೊಟ್ಟು ಬಿಡ್ತದೆ.
ಅಯ್ಯೋ, ಅದಕ್ಕೆ ನಾವು
ಅದಕ್ಕೆ ನಾವು ತುಳಿಬಾರ್ದು, ನಮಸ್ಕಾರ ಮಾಡ್ಕೊಂಡು ನಮ್ಮನ್ನ ಕ್ಷಮಿಸ್ಬಿಡವ ಅನ್ಬೇಕು.
ಹ್ಞೂ, ಆಯಿತು ಮಗನೇ.